ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ಯುಗಾದಿಗೆ ಅಂತ ಹೇಳಿ ಒಂದು ಭಾಳ ಮಸ್ತಾಗಿರುವಂತಹ ಪಾಯಸ ರೆಸಿಪಿ ನಿಮ್ಗೆ ತೊಗೊಂಡು ಬಂದೆವು. ಪಾಯಸ ಯಾಕ್ರಿ ಶಾವಿಗೆ ಬಸ್ತಾರಲ್ಲ ಅಂಥೇಳಿ ನೀವು ಕೇಳಿದ್ರಿ ಅಂತಂದ್ರೆ, ಬೇವು ಬಲ್ಲದ ನಾವು ಏನು ವಿಡಿಯೋ ಮಾಡಿದ್ದೇವಲ್ಲ, ಅವಾಗ ಈಗಾಗಲೇ ನಾವು ಶಾವಿಗೆ ಬಸದು ತೋರಿಸಿದ್ದೀವಿ. ಅದಕ್ಕೆ ಸಿಂಪಲಾಗಿ ಒಂದು ಮಸ್ತಾಗಿ ಪಾಯಸ ಇವತ್ತಿನ ವಿಡಿಯೋದಾಗ ಮಾಡೋರಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಮಾಡಿಬಿಡ್ರಿ, ಫಾಲೋನು ಒತ್ತಿ ಬಿಡ್ರಿ. ಹಂಗಾದ್ರೆ ಮೊದಲಿಗೆ ಒಂದು ಪಾತ್ರೆದಾಗ ಸ್ವಲ್ಪ ನಾವು ತುಪ್ಪ ಕಾಯಕ್ಕಿಟ್ಟ ಅದಕ್ಕೆ 1 ಕಪ್ ಶಾವಿಗೆ, ಯಾವ್ದು ಬೇಕಾದ ಶಾವಿಗೆ ನೀವು ತೊಗೋಬೋದ್ರಿ. ಹಂಗೆ ನೆಕ್ಸ್ಟ್ ಏನು ಮಾಡಿರಿ ಅಂತಂದ್ರೆ, ಈ ಕಡೆ ಒಂದು ಪಾತ್ರೆದಾಗ ಒಂದು 3 ಕಪ್ ನೀರನ್ನು ಕುದಿಯಕ್ಕೆ ಇಟ್ಕೊಂಡ್ಬಿಡ್ರಿ. ಆ ಕಡೆ ತೆಗೆದ ಕುದಿಯಕ್ಕೆ ಇಡ್ರಿ. ಹಂಗೆ ಶಾವಿಗೆ ಏನು ತುಪ್ಪದಾಗ ನಾವು ಹಾಕಿದ್ದೇವ್ರಲ್ಲ, ಅವನ್ನ ಚಂದಂಗಿ ಹುರಿಬೇಕಾಕೈತ್ರಿ. ಸ್ವಲ್ಪ ಕಲರ್ ತಿರುಗಬೇಕು, ತುಪ್ಪದಾಗ ಚಂದಂಗಿ ಇವ ಫ್ರೈ ಆಗಬೇಕು. ಗೊತ್ತಾತ್ರಲ್ಲ? ಅಷ್ಟಂತೂ ನಿಮ್ಗೆ ಗೊತ್ತಾಗ್ಬಿಡ್ತದೆ. ಆರಾಮ್ ಸರಿಯಾಗಿ ಭಾಳ ತನಕ ಏನಿಲ್ಲ, ಒಂದು 2 ನಿಮಿಷದಾಗ ಕರೆಕ್ಟಾಗಿ ಆಗಿಬಿಡ್ತೈತಿ. ಮೀಡಿಯಮ್ ಫ್ಲೇಮ್ದಾಗ ಇಟ್ಟ ಚಂದಂಗಿ ನೀವು ಈ ಶಾವಿಗೆಯನ್ನು ತುಪ್ಪದಾಗ ಹುರಿರಿ. ಅದಾದ್ಮೇಲೆ ನೆಕ್ಸ್ಟ್ ಏನು ಮಾಡಿರಿ ಅಂತಂದ್ರೆ, ಅದ್ರಾಗ ನಾವಿಲ್ಲಿ ಬಿಸಿನೀರು ಹಾಕೋಣ. ಬಿಸಿನೀರು ಇದೇಗೆ ನಾವು 3 ಕಪ್ ಕುದಿಯಾಕ ಇಟ್ಟಿದ್ದೇವಲ್ಲ, ಆ ನೀರನ್ನು ತಂದ ಅಂದ್ರೆ ಕುದಿ ನೀರನ್ನು ಬಿಸಿ ನೀರನ್ನು ಹಾಕಿ ಇದ್ರಾಗ ಕುದ್ಸಕ್ಕೆ ಬಿಡಬೇಕಾಕೈತಿ. ನೀವು ಸ್ವಲ್ಪ ಟೈಮ್ ತೊಗೋತೈತಿ. ಟೈಮ್ ತೊಗೊಂಡಾದ್ಮೇಲೆ ಚಲೋ ತಂಗಿ ಶಾವ್ಗಿ ಕುದಿಯಾಕ ಸ್ಟಾರ್ಟ್ ಆಗ್ತಾವೆ. ಗೊತ್ತಾತ್ರಲ್ಲ? ಈಗ ನೋಡ್ಬೋದು ಕುದಿ ಬರತೈತ್ರಲ್ಲ, ಹಿಂಗೊಂದು ಎರಡು ಚಂದ ಹಿಂಗೆ ಕುದಿ ಬಂದು ಅಂತಂದ್ರೆ ಶಾವ್ಗಿ ಕುದ್ದು ಬಿಡ್ತಾವೆ. ಗೊತ್ತಾತ್ರಲ್ಲ? ಸಿಂಪಲ್ ಐತ್ರಿ ಈ ಒಂದು ರೆಸಿಪಿ. ನಡ್ಬರ್ಕ್ ನಡ್ಬರ್ಕ್ ಅವ್ನು ಏನು ಮಾಡ್ರಿ ಅಂತಂದ್ರೆ ತಿರುವಾಡ್ಕೋತ ಇರ್ರಿ, ಅಂದ್ರೆ ಒಂದು ಚಮಚಲೆ ಮಿಕ್ಸ್ ಮಾಡ್ಕೋತ ಇರ್ರಿ ಅದನ್ನ. ಅದಾದ್ಮೇಲೆ ನೆಕ್ಸ್ಟ್ ಏನು ಮಾಡೋಣಪ್ಪ ಅಂತಂದ್ರೆ, ಅವೆಲ್ಲ ಶಾವ್ಗೆ ಇರ್ತದ್ರಲ್ಲ, ಅದನ್ನು ಇಲ್ಲಿ ನಾವು ಬಸಾತೇವ ಅಂದ್ರೆ ನೀರು ತಕೊಂಬಿಡ್ರಿ. ಅವ್ನು ಏನು ಮಾಡ್ರಿ, ಸಣ್ಣ ಹುಡುಗರಿಗೆ ಸ್ವಲ್ಪ ಉಪ್ಪು ಹಾಕಿ ಕುಡಿಯಾಕ ಕೊಡ್ತಿದ್ರೆ ಕೊಡ್ಬೋದು ರೀ. ಆಮೇಲೆ ತಿಲ್ಲ ಎದಕ್ಕೆ ಅಡ್ಗಿಗೆ ಬಳಸ್ತಂದ್ರೆ ಬಳಸ್ಕೋಬೋದು. ಆಮೇಲೆ ಅವನ್ನ ಚೆನ್ನಾಗಿ ಬಿಟ್ಬಿಡ್ರಿ. ನೆಕ್ಸ್ಟ್ ಈ ಕಡೆ ಒಂದು ಪಾತ್ರೆದಾಗ ನಾವಿಲ್ಲಿ 1 ಕಪ್ ಸ್ವಲ್ಪ ಅದಕ್ಕಿಂತ ಕಡಿಮೆ ಐತ್ರಿ ಸಕ್ಕರೆ, ನೀವು ಬೇಕಂತಂದ್ರೆ ಜಾಸ್ತಿ ಮಾಡ್ಕೋಬೋದು. ಅದಕ್ಕೆ 1/4 ಕಪ್ ನಾವಿಲ್ಲಿ ನೀರು ಹಾಕಿ ಈ ಸಕ್ಕರೆಯನ್ನು ಕರ್ಗಾಕ ಇಟ್ಬಿಡ್ಬೇಕ್ರಿ. ಇಲ್ಲಿ ನೀವು ಕೇಳ್ಬೋದು, ಸಕ್ಕರೆ ಬದಲಿ ಬೆಲ್ಲ ಹಾಕಿ ಮಾಡಿದ್ರೆ ಭಾಳ ಚಲೋ ರೀ ಆತ. ಹೋದ ಸಲ ನಾವು ಯುಗಾದಿಗೆ ನಿಮ್ಗೆ ಬೆಲ್ಲ ಹಾಕಿ ಒಂದು ಮಸ್ತಾಗಿ ಪಾಯಸ ಮಾಡಿದೆವು. ಅದ್ರ ಲಿಂಕ್ ಡಿಸ್ಕ್ರಿಪ್ಷನ್ ಆಗೈತಿ, ನೋಡ್ಕೊಂಡು ಬರ್ಬೋದು ರೀ. ಸ್ವಲ್ಪ ಡಿಫ್ರೆಂಟ್ ಇರಲಿ ಅಂತೇಳಿ ನಿಮಗೆ ಇಲ್ಲಿ ಸಕ್ಕರೆ ಹಾಕಿ ಮಾಡಿ ತೋರ್ಸತ್ತಿದ್ದೀವಿ. ಸಕ್ಕರೆ ಬರೀ ಕರಗಿಸೋದಟ್ಟ, ಪಾಕ ಗೀಕ ಏನು ಮಾಡಂಗಿಲ್ಲ ರೀ. ಸ್ವಲ್ಪ ಅದು ಕರೆಕ್ಟಾಗಿ ಕರಿಗ್ತಂದ್ರೆ ಸಾಕು. ಮುಂದೆ ಒಂದು ಯಾವ್ದಾರ ಪಾತ್ರೆ ಅಥವಾ ಒಂದು ಬಾಣಲೆ ಒಳಗೆ ನಾವೇನು ಮಾಡತ್ತೀವಪ್ಪ ಅಂತಂದ್ರೆ, ಒಂದು 2.5 ಕಪ್ಪಷ್ಟು ಹಾಲನ್ನು ತೊಗೊಳತ್ತಿದ್ದೀವಿ. ಗೊತ್ತತ್ರಲ್ಲ? 2.5 ಕಪ್ಪಷ್ಟು ಹಾಲನ್ನು ತೊಗೊಂಡು ನೀವು ಕುದಿಯಾಕ ಇಡಬೇಕಾಕೈತ್ರಿ. ನೋಡಿ, ಇವ ಚಂದಂಗಿ ಹಾಲ ಕುದಿಲಿ. ಆದ್ರೆ ನಡಬರ್ಕ್ ಏನು ಮಾಡ್ಬೇಕ್ರಿ ಅಂತಂದ್ರೆ, ನೀವು ಅವನ್ನ ಹಂಗೆ ಬಿಡಂಗಿಲ್ಲ ರೀ, ಒಂದು ಚಮಚಲೆ ತಿರುವಾಡ್ಕೋತ ಇರಬೇಕಾಕೈತ್ರಿ ಅವಾಗವಾಗ. ಗೊತ್ತತ್ರಲ್ಲ? ಈಗ ಹಾಲು ನೋಡ್ಬೋದು, ಸ್ವಲ್ಪ ಗಟ್ಟಿ ಅನ್ಸತ್ತಾವ ಮತ್ತು ಕುದಿಯಾತವು, ಹೌದಿಲ್ರಿ? ಈಗ ನೋಡ್ರಿ ಕುದಿನೂ ಬರತ್ತಾವ. ನೆಕ್ಸ್ಟ್ ಏನು ಮಾಡೋಣಪ್ಪ ಅಂತಂದ್ರೆ, ಇದ್ರಾಗ ನಾವು ಶಾವ್ಗಿ ಏನು ಬಸದಿಟ್ಟಿದ್ದೀವ್ರಲ್ಲ, ಅದನ್ನು ತಂದ ಈಗ ಇಲ್ಲಿ ಹಾಕ್ಬೇಕು. ಶಾವ್ಗಿ ಎಲ್ಲನೂ ಕರೆಕ್ಟಾಗಿ ಹಾಕ್ರಿ. ಹಾಕಿ ಮಿಕ್ಸ್ ಮಾಡೋಕೆ ಸ್ಟಾರ್ಟ್ ಮಾಡಿರಿ.
ಯಾಕೆ ನಾವು ಹಂಗೆ ಚಾಣಿಸ್ ತೊಗೊಂಡಿದ್ದೀವಿ, ಡೈರೆಕ್ಟ್ ಯಾಕೆ ಮಾಡಲಿಲ್ಲ ಅಂತಂದ್ರೆ ಶಾವ್ಗಿ ನಮಗೆ ವಾಪಸ್ ಇಟ್ಟರು ಸ್ವಲ್ಪ ಟೈಮ್ ತನಕ ಇಟ್ರು ಅದು ಗಟ್ಟಿ ಆಗಲಾರ್ದಂಗೆ ಉಳ್ಕೋತೈತ್ರಿ. ಅದಕ್ಕೆ ಹಿಂಗೆ ನಾವು ಕುದಿಸಿ ಅವನ ಆಮೇಲೆ ಬಸದ ತಕ್ಕೊಂಡಿದ್ದೀವಿ, ಗೊತ್ತತ್ರಲ್ಲ. ಇಷ್ಟು ಮಾಡ್ರು ಚಲೋನ ಆಗ್ತೈತ್ರಿ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿರಿ, ಯಾವಾಗ ಮಾಡಿಲ್ಲ ಅಂತಂದ್ರೆ ಮಸ್ತ್ ಆಗ್ತೈತಿ ಈ ಒಂದು ಶಾವಿಗೆ ಪಾಯಸ. ಆಮೇಲೆ ಅದನ್ನು ಕುದಿಯಾಕಿರ್ತೈತ್ರಲ್ಲ, ಕುದಿಯುವಾಗಣ ಏನು ಮಾಡಿರಿ ಅಂತಂದ್ರೆ ಆ ಸಕ್ಕರೆ ಕರಗಿಸಿಟ್ಟಿದ್ದಿರಲ್ಲ ಅದನ್ನು ತಂದ ಆ ಸಕ್ಕರೆ ಕರಗಿಸಿದನ್ನ ತಂದು ಹಾಕಿ ಮಿಕ್ಸ್ ಮಾಡಿರಿ, ಚಂದಂಗಿ ಮಿಕ್ಸ್ ಮಾಡಿರಿ. ನೋಡಿರಿ, ಸಕ್ಕರೆ ನಿಮ್ಮ ಇಚ್ಛಾನುಸಾರ ತೊಗೋಬೇಕು, ಇಷ್ಟ ಇಷ್ಟ ಅಂತ ಏನಿಲ್ಲ ರೀ, ನಿಮಗೆ ಹೇಳಿದ್ರಿ ನಾ. ಆಮೇಲೆ ಅದ್ರಾಗ ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ರಿ, ಚಲೋ ಆಗ್ತೈತಿ. ಏಲಕ್ಕಿ ಪುಡಿ ಹಾಕಿ ಮಿಕ್ಸ್ ಮಾಡಿರಿ. ಅದನ್ನು ಒಂದ್ಸಲ ಬರಬ್ಬರಿಯಾಗಿ ಮಿಕ್ಸ್ ಕೊಟ್ರಿ ಅಂತಂದ್ರೆ ಮಸ್ತಾಗಿ ಈ ಒಂದು ಶಾವಿಗೆ ಪಾಯಸ ರೆಡಿಯಾಗಿ ಬಂದೈತ್ರಿ. ಅದಕ್ಕೆ ಒಂದು ಫೈನಲ್ ಟಚ್ ಕೊಡ್ಬೇಕಂತಂದ್ರೆ ಒಂದು ಸಾಂದ ಫಾಡ್ನಾಗ್ರಿ ನಾವು ತುಪ್ಪ ಕಾಯಕ್ಕಿಟ್ಟ ತುಪ್ಪದಾಗ ಅದ್ರಾಗ ಏನು ಮಾಡಿರಿ ಅಂತಂದ್ರೆ ಡ್ರೈ ಫ್ರೂಟ್ಸ್ ಹಾಕ್ರಿ. ಈ ಗೋಡಂಬಿ, ಹಂಗೆ ಬಾದಾಮ, ಆಮೇಲೆ ಕಲೋಂಜಿ, ಆಮೇಲೆ ನಿಮಗೆ ಒಣದ್ರಾಕ್ಷಿ ಬೇಕಾದ್ರೆ ಒಣದ್ರಾಕ್ಷಿ, ನಿಮಗೆ ಯಾವ್ಯಾವ ಇಷ್ಟ ಆಗ್ತಾವೋ ಅಥವಾ ನಿಮ್ಮ ಕಡೆ ಯಾವ್ಯಾವ ಈಗ ಸದ್ಯಕ್ಕೆ ಇರ್ತಾವ್ರಲ್ಲ ಅವನ್ನ ಹಾಕ್ರಿ, ಫ್ರೈ ಮಾಡಿ ಹಾಕ್ರಿ, ಭಾಳ ಮಸ್ತ್ ಆಕೈತಿ. ಮಿಕ್ಸ್ ಮಾಡಿರಿ, ಚಲೋ ಅಂತ ಒಂದು ಪಾಯಸ ರೆಡಿ ಆಕೈತ್ರಿ. ನೋಡಿ, ಇಷ್ಟ ಅಲ್ದ ನಿಮಗೆ ಏನ್ರನ ನೀವು ಬೆಲ್ಲ ಹಾಕಿ ಮಾಡ್ತಂತಂದ್ರೆ ನಾವು ಈಗಾಗಲೇ ಮಾಡಿ ತೋರಿಸಿದ್ವಿ, ಲಿಂಕ್ ಡಿಸ್ಕ್ರಿಪ್ಷನ್ ಆಗೈತಿ, ಹಂಗೂ ಮಾಡ್ಕೋಬೋದು. ಎರಡು ಸರಳ ಆಗಿರುವಂತಹ ಮತ್ತು ಮಸ್ತಾಗಿರುವಂತಹ ಪಾಯಸ, ಗೊತ್ತಾತ್ರಲ್ಲ. ಹಂಗೆ ನಮ್ಮ ಯುಗಾದಿ ರೆಸಿಪಿಗಳನ್ನ ನೀವು ನೋಡಿಲ್ಲ ಅಂತಂದ್ರೆ ಡಿಸ್ಕ್ರಿಪ್ಷನ್ನಾಗ ಅದ್ರದ್ದು ಲಿಂಕ್ ಇರ್ತೈತಿ, ನೀವು ಅದನ್ನು ನೋಡಿ ಟ್ರೈ ಮಾಡ್ಬೋದು. ಹಂಗೆ ಈ ಶಾವಿಗೆ ಪಾಯಸ ಏನೈತ್ರಲ್ಲ, ನಡಬಾರ್ಕ್ ಲಿಡ್ ಕ್ಲೋಸ್ ಮಾಡಿ ಒಂದು ಎರಡು ಸಲ ಕುದಿಸ್ರಿ. ಅದಾದ್ಮೇಲೆ ತೆಗದ ಇಟ್ಕೊಂಡ್ಬಿಡಿ. ಇಷ್ಟು ಮಾಡಿದ್ರಿ ಅಂತಂದ್ರೆ ಸಿಂಪಲ್ಲಾಗಿ ಅಷ್ಟೇ ಮಸ್ತಾಗಿರುವಂತಹ ಶಾವಿಗೆ ಪಾಯಸ ಅತಿ ಕಡಿಮೆ ಸಮಯದಾಗ ನಿಮ್ಗೆ ರೆಡಿ ಆಗೈತಿ, ಹೌದಿಲ್ರಿ? ಇಷ್ಟ ಆಗೈತಿ ಅಂತ ಅನ್ಕೊಂತೀವಿ. ಇಷ್ಟ ಆಗಿದ್ರೆ ತಪ್ಪಲಾರ್ದ ಈ ಶಾವಿಗೆ ಪಾಯಸನೂ ಒಮ್ಮೆ ಟ್ರೈ ಮಾಡಿರಿ. ಹೆಂಗೆ ಬಂದಿತ್ತು ಅನ್ನೋದನ್ನು ನಮ್ಮ ಕಮೆಂಟ್ನಾಗ ವಾಪಸ್ ಕಮೆಂಟ್ ಬಾಕ್ಸ್ದಾಗ ಹೇಳೋದ ಮರ್ಯಾಕೆ ಹೋಗ್ಬೇಡ್ರಿ. ನೀವು ಹೇಳಿದ್ರಿ ಅಂತಂದ್ರೆ ನಮಗೂ ಚಲೋ ಅನಿಸ್ತತಿ. ಇಷ್ಟು ಮಾಡಿರಿ, ಸರ್ವ್ ಮಾಡಿರಿ, ಭಾಳ ಮಸ್ತಾಗಿರುವಂತಹ ಪಾಯಸನ ಎಂಜಾಯ್ ಮಾಡಿರಿ. ಹಂಗೆ ಇನ್ನೊಂದು ಕೆಲಸ ಮರ್ತಿದ್ರಿ ಅಂತಂದ್ರೆ ತಪ್ಪಲಾರ್ದ ಮಾಡುವಂಥ ಕೆಲಸ ಏನ್ರಿ ಅಂತಂದ್ರೆ ನಮ್ಮ ಚಾನಲನ್ನು ಅಥವಾ ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿಲ್ಲ ಅಂತಂದ್ರೆ ಫಾಲೋ ಮಾಡಿರಿ, ಸಬ್ಸ್ಕ್ರೈಬ್ನು ಮಾಡಿರಿ, ಹಂಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu. ಅನ್ನದಾತೋ ಸುಖೀ ಭವ.